Really very difficult to handle it. ಏನಂದರೆ ಯಾರಾದರೂ ಶಾಪ್ ಮಾಡ್ತಾಯಿದ್ದೀರಾ ಅಂತಂದರೆ ಎಲ್ಲ ಕೆಲಸನೂ ಕಲ್ತಿರಬೇಕು. ಒಬ್ಬರು ಕೈ ಕೊಟ್ಟರು ಅಂದ್ರೂ ತುಂಬ ಕಷ್ಟ ಆಗುತ್ತೆ. ಏನಂದರೆ ಇವಾಗ ನಮ್ಗೆ ಕೊಟ್ಟಿರ್ತಾರೆ, ನಮ್ಮನ್ನು ನಂಬಿಕೊಂಡು ಅವರಿಗೆ ಕೊಟ್ಟಿಲ್ಲ ಅಂತ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಎಲ್ಲನೂ ಕಲ್ತಿರಬೇಕು.
ಇದೆಲ್ಲ ಇವಾಗ ಆಲ್ಮೋಸ್ಟ್ ಏನು ತೋರಿಸ್ತಾ ಇದ್ದೀನಿ, ಇದೆಲ್ಲ ನನ್ನ ಹತ್ರ ತಗೊಂಡಿರೋ ಸ್ಯಾರೀಸೆ. ಇದು ಟಿಶ್ಯೂ ಸ್ಯಾರಿಗೆ ನಾನು ಪ್ಲೈನ್ ಪೀಸಲ್ಲಿ ಮಾಡಿರೋದು. ಇವಾಗ ತಾನೇ ಸ್ಟೋನ್ಸ್ ಹಾಕಿದ್ದಾರೆ.
ಹೇಳಿದರು.
ಹ್ಞೂ ಹ್ಞೂ
ಈಗ ಅದೆಲ್ಲ ರಿಪೇರಿ ಆಗಿದೆ ಮೇಡಮ್, ಇವಾಗೇನು ಪ್ರಾಬ್ಲಮ್ ಬರ್ತಾ ಇಲ್ಲ.
ಹಾಂ ಹಾಂ ಹಾಂ
ಸೊ ಹಂಗಾಗಿ ವರ್ಕು ಒಂದೊಂದು ಡಿಸೈನ್ ನೋಡಿದ್ದನ್ನು ಹಾಗೆ ಹಾಕ್ಕೊಂಡು ಮಾಡ್ತಾ ಇದ್ದೀನಿ.
ಹಾಂ.
ಮತ್ತು ನನ್ನ ಕಡೆಯಿಂದ ಇನ್ನೊಬ್ಬರು ಜಾಯ್ನ್ ಆಗಬೇಕು ಅಂತ ಇದ್ದಾರೆ ಮ್ಯಾಮ್.
ಹ್ಞೂ.
ಅವರು ನಾನು ಆರಿ ವರ್ಕ್ ಕ್ಲಾಸ್ ಕಲಿತಾ ಇದ್ನಲ್ಲ, ಅವ್ರು ನಮಗೆ ಹೇಳ್ಕೊಡ್ತಾಯಿದ್ರು.
ಹಾಂ. ಹ್ಞೂ.
ಅವ್ರು ನನಗೆ ಕೇಳಿದರು, ನೀವು ಜಾಯ್ನ್ ಆಗಿದ್ದೀರಲ್ಲ, ಯಾವ ಥರ ಹೇಳ್ಕೊಡ್ತಾರೆ ಏನು ಅಂತ.
ಹ್ಞೂ.
ಸೊ ಹಂಗಾಗಿ ಚೆನ್ನಾಗಿ ಹೇಳ್ಕೊಡ್ತಾರೆ, ಡೌಟ್ ಇದ್ದರೆ ಕೇಳ್ಬೋದು ಅಂತೆಲ್ಲ ಹೇಳಿದ್ದೆ.
ಹಾಂ.
ಸರಿ, ಅವರು ಸಮ್ಮರ್ ಹಾಲಿಡೇಸ್ ಬಂದಾಗ ಜಾಯ್ನ್ ಆಗ್ತೀನಿ ಅಂತ ಹೇಳಿದ್ರು.
ಓಕೆ, ಹೇಳಿ, ಪರವಾಗಿಲ್ಲ. ಚೆನ್ನಾಗಿ.
ನಮ್ಮ ಸ್ಟೂಡೆಂಟು ಆ್ಯಕ್ಚುಲಿ ಇವಾಗ ತೋರಿಸಿದ್ನಲ್ಲ, ಅವರು ನಮ್ಮ ಸ್ಟೂಡೆಂಟು ಶಾಪಿಗೆ ಬಂದಿದ್ದರು. ಅವರು ಸ್ವಲ್ಪ ಕನ್ಫ್ಯೂಷನ್ ಇದ್ದಿದ್ದನ್ನು ಕ್ಲಿಯರ್ ಮಾಡಿಕೊಂಡು ಅವರಿಗೇನೋ ಕೆಲವೊಂದು ಮೆಟೀರಿಯಲ್ಸು, ಕೆಲವೊಂದು ಟ್ರೇಸಿಂಗ್ ಡಿಸೈನ್ಸ್ ಬೇಕಿತ್ತು ಅಂತ ಹೇಳಿ ಇಲ್ಲೇ ಬಂದು ತಗೊಂಡೋದರು. ಯಾಕಂದರೆ ನಾನು ಕೂಡ ತುಂಬ ಬ್ಯುಸಿಯಾಗಿದ್ದೀನಿ ಇವಾಗ. ಶಾಪ್ ಮಾಡಿದ ಮೇಲೆ ತುಂಬ ಬ್ಯುಸಿಯಾಗಿದ್ದೀನಿ. ಯಾರ್ಯಾರೆಲ್ಲ ಶಾಪ್ ಮಾಡಬೇಕು ಅಂದ್ಕೊಂಡಿದ್ದೀರ ಅವರು ಖಂಡಿತವಾಗ್ಲೂ ಎಲ್ಲದ್ರ ಬಗ್ಗೆಯೂ ನಾಲೆಡ್ಜ್ ಇರಬೇಕು. ನಾಲೆಡ್ಜ್ ಇಲ್ಲ ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. Because ಗೊತ್ತಿಲ್ಲ ಅಂತಂದರೆ ಇವಾಗ ನಾವು ವರ್ಕರ್ ಮೇಲೆ ಡಿಪೆಂಡ್ ಆಗಿದ್ದರೆ ಏನಾಗುತ್ತೆ ಅಂದರೆ, ಸಮ್ಟೈಮ್ಸ್ ಇವಾಗ ವರ್ಕರ್ಸು ಅವ್ರು ಏನೋ ಪ್ರಾಬ್ಲಮ್ ಆಗಿ ಅವರು ಕೆಲ್ಸಕ್ಕೆ ಬರದೇ ಇರೋ ಥರ ಆದ್ರೂ ನಾವು ಮ್ಯಾನೇಜ್ ಮಾಡೋ ಥರ ಇರಬೇಕು. ಈಗ ನೋಡಿ, ಅಂಕಲ್ಲು ತುಂಬ ಚೆನ್ನಾಗಿದ್ರು ಅವರು. ಅವ್ರಿಗೆ ಈ ಥರ ಆಗುತ್ತೆ ಅಂತ ಯಾರೂ ಭಾವಿಸಿರ್ಲಿಲ್ಲ ಅಲ್ವಾ? ಚೆನ್ನಾಗಿದ್ದವರು ಒಂದೇ ದಿನಕ್ಕೆ ನಾಳೆ ಬರ್ತೀನಮ್ಮ, ಬೇಗ ಎಲ್ಲ ಮಾರ್ಕಿಂಗ್ ಎಲ್ಲ ರೆಡಿ ಇಟ್ಟಿರು ಅಂತ ಹೇಳಿ ಹೋದವರು ಅವರು ನೋಡಿ ಅವತ್ತೇ ಎಕ್ಸ್ಪೈರ್ಡ್ ಆದರು ಅವರು. ಇವಾಗ ಸಡನ್ ಅಂತ ಎಕ್ಸ್ಪೈರ್ಡ್ ಆದ್ರಲ್ವ, ಅದು ಅವ್ರಿಗೆ ಅವ್ರು ಮಾಡಬೇಕು ಅಂತ ಹೇಳಿ ವರ್ಕ್ ತುಂಬ ತೊಗೊಂಡ್ಬಿಟ್ಟಿದೆ. ಇವಾಗ ನೋಡಿ, ಇವಾಗ ಏನು ಮಾಡ್ತಾಯಿದ್ದೀನಿ, ಅದು ಒಬ್ಬರು ಟೈಲರ್ ಕೊಟ್ಟಿದ್ದರು, ಅಂದರೆ 2-3 ಬ್ಲೌಸ್ ಕೊಟ್ಟಿದ್ದರು. ಆ್ಯಕ್ಚುಲಿ ಅವರಿಗೆ ಕೊಡಬೇಕಿತ್ತು. ಇವಾಗ ನೋಡಿ ಮತ್ತೆ ರಿಟನ್ನು ಕೊಡೋಕ್ಕಾಗಲ್ಲ. ನಾನೇ ಅರ್ಜೆಂಟ್ ಅವತ್ತೇ ಕೊಡಬೇಕಿದ್ದಿದ್ದು, ನಾನು ತೊಗೊಂಡೆ 3-4 ದಿನ ಆಯಿತು. ಅವರು ಕೂಡ ಇವಾಗ ಮತ್ತೆ ರಿಟರ್ನ್ ಕೊಟ್ಟರೆ ಅವರಿಗೂ ಕೂಡ ಟೈಮ್ ಇಲ್ಲ, ಅವ್ರು ಕಸ್ಟಮರಿಗೆ ಕೊಡಬೇಕು, ಅದಕ್ಕೋಸ್ಕರನೇ ಅವ್ರು ಸ್ಟಿಚಿಂಗು ಮಾಡಿ ತಂದು ಕೊಟ್ಬಿಟ್ಟಿದ್ರು. ಇವಾಗ ನೋಡಿ, ನನಗೂ ಗೊತ್ತಿರೋದ್ರಿಂದ ನಾನೇ ವರ್ಕ್ ಮಾಡಿ ಅವರಿಗೆ ಕೊಟ್ಟಿದ್ದೀನಿ. ಇಲ್ಲ ಅಂದರೆ ಒಬ್ಬರು ಈಗ ಕಸ್ಟಮರ್ ಮಿಸ್ ಆಗ್ತಾರೆ, ಈ ಥರ ಏನೇನೋ ಪ್ರಾಬ್ಲಮ್ಗಳಾಗ್ತವೆ. ನಮಗೆ ಬಟ್ಟೆ ಇವಾಗ ಆ್ಯಕ್ಚುಲಿ ಇವಾಗ ಏನಾಗಿರೋದು ಅಂತಂದರೆ ತುಂಬ ಬಟ್ಟೆಗಳನ್ನ ನಾನು ಲೇಟ್ ಮಾಡ್ತೀನಿ ಅಂತಲೇ ತುಂಬ ಜನ ಅಂದ್ಕೊಂಡಿದ್ದಾರೆ. ಯಾಕಂದರೆ ಎಲ್ಲನೂ ಕೂಡ ನಾನೇ ಮ್ಯಾನೇಜ್ ಮಾಡಬೇಕು. ಸೊ ಹಾಗಾಗಿ ಇನ್ಮೇಲೆ ಹಾಗಾಗಲ್ಲ. ಯಾಕಂದರೆ ನೆಕ್ಸ್ಟು 10ನೇ ತಾರೀಕು ಮೇಲೆ ಸ್ವಲ್ಪ ನಾನು ಸ್ವಲ್ಪ ಫ್ರೀ ಆಗ್ತೀನಿ. ಯಾಕಂದರೆ ಇನ್ನು ಸ್ವಲ್ಪ ಜನ ವರ್ಕರ್ಸು ಬರ್ತಾಯಿದ್ದಾರೆ. ಅವ್ರು ಬಂದರು ಅಂದರೆ ಕಟಿಂಗ್ ಅವ್ರೂ ಒಬ್ರನ್ನ ಕರೆಸ್ತಾ ಇದ್ದೀವಿ. ಸೊ ಹಂಗಾಗಿ ಫ್ರೀ ಆಗ್ತೀನಿ. ಮತ್ತು ತುಂಬ ಜನ ಇವಾಗ ಸಮ್ಮರ್ ಹಾಲಿಡೇ ಇರೋದ್ರಿಂದ ತುಂಬ ಜನ ಕೇಳ್ತಾ ಇದ್ದಾರೆ, ಇದು ಎಂಬ್ರಾಯ್ಡ್ರಿ ಹೇಳ್ಕೊಡ್ತೀರಾ ಹೇಳ್ಕೊಡ್ತೀರಾ ಅಂತ. ಏನಕ್ಕೆ ಇವಾಗ ಎಂಬ್ರಾಯ್ಡ್ರಿದ್ದು ತಲೆ ಕೆಡಿಸ್ಕೊಂಡಿರಲಿಲ್ಲ ನಾನು ಅಂದರೆ, ನನಗೆ ಕೆಲಸಗಳು ತುಂಬ ಇತ್ತು, ಎಲ್ಲ ಕಡೆ ಮ್ಯಾನೇಜ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ತಲೆ ಕೆಡಿಸ್ಕೊಂಡಿರಲಿಲ್ಲ. ಯಾಕಂದರೆ ಆಲ್ರೆಡಿ ಇವಾಗ ಇರೋರ್ಗೆ ಜಾಸ್ತಿ ಪರ್ಸ್ನಲ್ ಕೇರ್ ತೊಗೊಳಕ್ಕಾಗ್ತಿರ್ಲಿಲ್ಲ. ಮುಂಚೆ ಎಲ್ಲ ಎಷ್ಟು ಒಬ್ಬೊಬ್ರಿಗೇ ತುಂಬ ಪರ್ಸ್ನಲ್ ಕೇರ್ ತೊಗೊಂಡು ಮಾಡ್ತಾಯಿದ್ದೀರಾ ಇಲ್ವಾ, ನಾನೇ ಅಟ್ಲೀಸ್ಟ್ ಕಾಲ್ ಮಾಡಿ ಕೇಳಿ ಎಲ್ಲ ಮಾಡ್ತಿದ್ದೆ. ಬಟ್ ಇವಾಗ ತುಂಬ ಬ್ಯುಸಿಯಾಗಿದ್ದರಿಂದ ಬೇಡ ಸ್ವಲ್ಪ ದಿನ ಅಂತ ಹೇಳಿ ನಾನೇ ಸುಮ್ಮನಾಗಿದ್ದೆ. ಇವಾಗ 10ನೇ ತಾರೀಕು ಮೇಲೆ ಆ್ಯಕ್ಚುಲಿ ನಾವು ಬೇರೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಹೇಳ್ತೀನಿ ನೆಕ್ಸ್ಟ್ ಏನಂತ ಹೇಳಿ. ಸೊ ಹಾಗಾಗಿ ವರ್ಕರ್ಸ್ ಎಲ್ಲ ಬರ್ತಾರೆ, ಆಮೇಲೆ ನಾನು ಫ್ರೀ ಆಗ್ತೀನಿ. ಸೊ 10ನೇ ತಾರೀಕಿಂದ ಹೊಸ ಬ್ಯಾಚ್ ಸ್ಟಾರ್ಟ್ ಆಗುತ್ತೆ ಎಂಬ್ರಾಯ್ಡ್ರಿದು. ಟೈಲರಿಂಗ್ದು ಕೂಡ ನಾನು ನಿಮಗೆ ಹೇಳ್ತೀನಿ. 10ನೇ ತಾರೀಕಿಂದನೇ ಅದನ್ನು ಕೂಡ ಮತ್ತೆ ಹೊಸ ಬ್ಯಾಚ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವಾಗ ಯಾರಿಗೂ ಪರ್ಸ್ನಲ್ ಕೇರ್ ತೊಗೊಳಕ್ಕಾಗ್ತಿಲ್ಲ, ಮತ್ತು ಹೊಸ್ದಾಗಿ ಕ್ಲಾಸಸ್ ಮಾಡ್ಕೊಳ್ಳೋಕ್ಕೂ ನನಗೆ ಟೈಮ್ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಆಮೇಲೆ ನನಗೆ ಟೈಮ್ ಸಿಗುತ್ತೆ. ಸೊ ಹಾಗಾಗಿ ಎಲ್ಲ ಕಡೆಯೂ ಸ್ವಲ್ಪ ನಾನು ಆನ್ಲೈನ್ ಕ್ಲಾಸ್ ಬಗ್ಗೆ ಟೈಮ್ ಕೊಡ್ಬೋದು. ಹಾಗಾಗಿ 10ನೇ ತಾರೀಕಿಂದ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಯಾಕಂದರೆ ಇವಾಗ ತುಂಬ ಜನ ಕೇಳ್ತಿದ್ದಾರೆ, ಒಬ್ಬೊಬ್ರಿಗೇ ಮಾಡೋಕ್ಕಾಗಲ್ಲ. ಹಾಗಾಗಿ ಇವಾಗ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದರೆ ಒಂದೇ ಸಾರಿ ಗ್ರೂಪ್ನ ಕ್ರಿಯೇಟ್ ಮಾಡೋಣ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಬೇಕಾದರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ನಾನು ರಿಸೀವ್ ಮಾಡಿಲ್ಲ ಅಂದರೆ ಓಕೆನಾ, ನಾನು ಅದ್ರ ಬಗ್ಗೆ ಡೀಟೇಲ್ಸ್ ಹೇಳ್ತೀನಿ ನಿಮಗೆ. ಮಸ್ಟ್ ಆ್ಯಂಡ್ should machine ಇಟ್ಕೊಂಡಿರಬೇಕು. ಎಲ್ಲರೂ ಕೂಡ ಕಲ್ತ್ಕೊಳ್ಳಿ. ಎಂಬ್ರಾಯ್ಡ್ರಿ ಕಲ್ತ್ಕೊಂಡು ಇವಾಗ ತುಂಬ ಜನ ತುಂಬ ಚೆನ್ನಾಗಾಗಿದ್ದಾರೆ. ಎಂಬ್ರಾಯ್ಡ್ರಿ ಕಲ್ತ ಮೇಲೆ ತುಂಬ ಜನ ಮಾಡ್ತಾಯಿದ್ದಾರೆ ಇವಾಗ ತುಂಬ ಚೆನ್ನಾಗಿ. ನೀವು ಕೂಡ ಕಲ್ತ್ಕೊಳ್ಳಿ, ಎಲ್ಲರೂ ಕೂಡ ಚೆನ್ನಾಗಾಗಿ ಅಂತ ಹೇಳ್ತೀನಿ. ಏಕೆಂದರೆ ನಾನು ಎಲ್ಲರಿಗೂ ಗೊತ್ತಿರೋ ಪ್ರಕಾರ ನಾನು ಮನೆಯಿಂದ ಸ್ಟಾರ್ಟ್ ಮಾಡಿ ಇವಾಗ ಶಾಪ್ ಮಾಡಿ, ಶಾಪಲ್ಲಿ ಒಂದು 5-6 ಜನಕ್ಕೆ ಕೆಲಸ ಕೊಡೋ ಅಷ್ಟು ಇವಾಗ ಮುಂದೆ ಬಂದಿದ್ದೀನಿ ಅಂದರೆ ನೀವು ಕೂಡ ಮಾಡ್ಬೋದು ಆರಾಮಾಗಿ. ನೀವು ಕೂಡ ಕಲ್ತ್ಕೊಳ್ಳಿ.
Hi friends, welcome back to my channel. ತುಂಬ ದಿನ ಆಯಿತು ವಿಡಿಯೋ ಮಾಡಿಲ್ಲ, ಫುಲ್ ಬ್ಯುಸಿ ಇದ್ದೆ. ನಮ್ಮ ಉತ್ತರ ಕರ್ನಾಟಕದವ್ರದ್ದು ಇನ್ನೊಂದು ಮದುವೆದು ಸೆಕೆಂಡ್ ಟೈಮ್ ಬ್ಲೌಸ್ ಸ್ಟಿಚ್ ಮಾಡೋದಿತ್ತು, ಹಂಗಾಗಿ ಫುಲ್ ಬ್ಯುಸಿ ಇದ್ದೆ. ಅವತ್ತೇ ಹೇಳಿದ್ದಲ್ವ ವಿಡಿಯೋದಲ್ಲಿ ಒಂದು 20 ಬ್ಲೌಸಸ್ ಅವ್ರದ್ದೇ ರೆಡಿ ಮಾಡಬೇಕು ಅಂತೇಳಿ. ಎಲ್ಲ ರೆಡಿ ಆಯಿತು, ಕೊಡಬೇಕು ಅವರಿಗೆ. ಲಾಸ್ಟ್ ಟೈಮ್ ಹಂಗೇನೆ ಅವ್ರು ಹೋಗೋ ದಿನ ವಿಡಿಯೋ ಮಾಡಿ ಕೊಟ್ಟಿದ್ದು, ಇವಾಗಲೂ ಕೂಡ ಅವ್ರದ್ದು ರೆಡಿ ಆಗ್ತಾನೆ ಇದೆ ನೋಡಿ. ಇವಾಗ ಭಯ ಮಾಡ್ತಾ ಇರೋದು ವರ್ಕು ಕೂಡ ಇವತ್ತು ಅವ್ರು ಕೊಡಬೇಕು, ಮಾಡ್ತಾ ಇದ್ದಾರೆ. ಇನ್ನು ಅದು ವರ್ಕ್ ಆದ್ಮೇಲೆ ಅವ್ರು ಸ್ಟಿಚಿಂಗ್ ಮಾಡಿ ಅವ್ರಿಗೆ ಇವತ್ತು ಕೂಡ ಹುಕ್ಸ್ ಹಾಕಿ ಅವ್ರು ಹೋಗೋ ಟೈಮಲ್ಲಿ ಕೊಡಬೇಕು ಅದು ಲಾಸ್ಟು. ಆಮೇಲೆ ನೋಡಿ ಅವ್ರ ಬ್ಲೌಸಿಗೆ ಅವರಿಗೆ ಸ್ಟೋನ್ ಹಾಕಕ್ ಬಿಟ್ಟಿದ್ದೀನಿ, ಇಬ್ರು ಸೇರ್ಕೊಂಡು ಸ್ಟೋನ್ ಹಾಕ್ತಾ ಇದ್ದಾರೆ, ಸ್ಟೋನ್ ಹಾಕ್ತಾ ಇದ್ದಾರೆ ಇಬ್ರು ಸೇರ್ಕೊಂಡು. ಒಂದು ಬ್ಲೌಸಿಗೆ ಪಿಕಾಕ್ ಡಿಸೈನ್ ಮಾಡಿದೆ, ಅದಕ್ಕೆ ಸ್ಟೋನ್ ಹಾಕೋದಿತ್ತು, ಸೊ ಹಂಗಾಗಿ ಸ್ಟೋನ್ ಹಾಕ್ತಾ ಇದ್ದಾರೆ. ಕಾಣಿಸ್ತಾ ಇಲ್ಲ ಬಿಡಿ ಮಂಜುಳಾ ಅವ್ರೆ ನೀವು. ನೋಡಿ ಇದೊಂದು ಬ್ಲೌಸು ಈ ತರ ಡಿಸೈನ್ ಮಾಡಿದೀನಿ. ಇದಂತೂ ತುಂಬಾ ಜನ ಮಾಡಿಸ್ಕೊಂಡ್ರು, ಒಂದ್ ಮದ್ವೆಗೆ ಒಬ್ರಾದ್ರೂ ಮಾಡಿಸ್ಕೊಂಡಿರ್ತಾರೆ ಈ ಡಿಸೈನು. ಅದೇ ಡಿಸೈನ್ ಇದು ಕೂಡ ಸ್ಯಾರಿ ನನ್ನ ಹತ್ರನೇ ತಗೊಂಡಿದ್ರು, ಗ್ರ್ಯಾಂಡ್ ಸ್ಯಾರಿ, ಸಿಲ್ಕ್ ಸ್ಯಾರಿ, ಅದಕ್ಕೆ ಈ ಡಿಸೈನ್ ಮಾಡಿದ್ದೀನಿ. ಎಲ್ಲ ಹಿಂಗ್ ಫೋಲ್ಡ್ ಮಾಡಿ ಕೊಟ್ಬಿಡಿ.
ಹಾ.
ನೋಡಿ ಇದೊಂದು ಡಿಸೈನು, ಕಟ್ ವರ್ಕು, ಸ್ಲೀವಿಗೂ ಕೂಡ ಈ ತರ ಕಟ್ ವರ್ಕ್ ಡಿಸೈನ್ ಮಾಡಿರೋದು ನೋಡಿ, ಈ ತರ ಡಿಸೈನ್. ನೆಕ್ಸ್ಟ್
ಫೋಲ್ಡ್ ಮಾಡಂಗ ಕೊಟ್ಟು.
ನೋಡಿ ಇದೊಂದು ಡಿಸೈನು, ಇದು ರಾಲ್ಸನ್ ಮಿಷಿನಲ್ಲೇ ಮಾಡಿರೋದು.
ಅದ ಒಂದೇ ಅದ ಫೋಲ್ಡ್ ಮಾಡೋದು.
ಸ್ಲೀವಿಗೆ ಈ ತರ ಮಾಡಿದೀವಿ. ಮತ್ತೆ ಇದೊಂದು ಬ್ಲೌಸು
ನೀನ್ ನನ್ಗೆ ಇದು ಮಾಡ್ಕೊಂಬ, ನಾನು ಕಾಣಿಸ್ತಾ ಕಾಣ್ತೀನಿ.
ನೋಡಿ ಈ ತರ ಬಂದಿದೆ.
ಐತಿ ಇದು.
ನೋಡಿ ಇದೊಂದು ಡಿಸೈನು. ಲಾಸ್ಟ್ ಟೈಮು ಜಾಸ್ತಿ ಇದೇ ಪ್ಯಾಟರ್ನ್ ಅಲ್ಲಿ ಮಾಡ್ಕೊಟ್ಟಿದ್ದೆ, ಇದೇ ಪ್ಯಾಟ್ರನ್ ಜಾಸ್ತಿ ಇಷ್ಟಪಟ್ಟಿದ್ದಾರೆ ಅವರೆಲ್ಲರೂ ಕೂಡ, ಅದಕ್ಕೇನೆ ಜಾಸ್ತಿ ಇದೇ ಪ್ಯಾಟ್ರನ್ ಮತ್ತೆ ಮತ್ತೆ ಮಾಡಿಸ್ಕೊಂಡಿದ್ದಾರೆ. ಇದು ತೋರ್ಸಿದ್ನಲ್ವಾ, 4 ಪೋಚಂಪಲ್ಲಿ ಸ್ಯಾರಿ ಇದೆ, ಎಲ್ಲದಕ್ಕೂ ಕೂಡ ಸೇಮ್ ಡಿಸೈನ್ ಮಾಡಿರೋದು ಅಂತ. ಸೇಮ್ ಎಲ್ಲದಕ್ಕೂ ಸೇಮ್ ಡಿಸೈನ್ ಮಾಡಿ ಸ್ಟಿಚ್ ಮಾಡಿರೋದು ನೋಡಿ.
ಸರಿ,
ಹಂಗ ಹಿಡಿತಾವ ಅಷ್ಟ.
ರೇಟು ತುಂಬಾ ಜನ ಕೇಳ್ತಾ ಇರ್ತೀರಾ, ಯಾವುದೇ ಎಲ್ಲದಕ್ಕೂ ರೇಟ್ ಮೆನ್ಷನ್ ಮಾಡಿ, ರೇಟ್ ಮೆನ್ಷನ್ ಮಾಡಿ ಅಂತ ಹೇಳಿ. ಎಲ್ಲದಕ್ಕೂ ಬೇರೆ ಬೇರೆ ರೇಟ್ ಇರುತ್ತೆ. ಅಂದ್ರೆ ಫುಲ್ ಸ್ಲೀವ್ಸ್ ಎಲ್ಲ ಮಾಡಿದ್ರೆ ಅದು 1500 ರೇಂಜಲ್ಲಿ ಇರುತ್ತೆ. ಇದೆಲ್ಲ 800, 750 ಆ ಥರ ಇರುತ್ತೆ. ಕೆಳಗಡೆ ಎಡ್ಜಲ್ಲಿ ವರ್ಕ್ ಬಂದು ಸ್ವಲ್ಪ ಮೇಲ್ಗಡೆ ಒಂದು ಬುಟ್ಟ ಅದು ಇದು ಎಲ್ಲ ಇದ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ.
ಇಟ್ಕೊಳ್ಳಿ.
ನೋಡಿ, ಇದೆಲ್ಲ ಇವಾಗ ಆಲ್ಮೋಸ್ಟ್ ಏನ್ ತೋರಿಸ್ತಾ ಇದ್ದೀನಿ ಇದೆಲ್ಲ ನನ್ನ ಹತ್ರ ತಗೊಂಡಿರೋ ಸ್ಯಾರೀಸೆ. ಇದು ಟಿಶ್ಯೂ ಸ್ಯಾರಿಗೆ ನಾನು ಪ್ಲೈನ್ ಪೀಸಲ್ಲಿ ಮಾಡಿರೋದು. ಇವಾಗ ತಾನೇ ಸ್ಟೋನ್ಸ್ ಹಾಕಿದ್ದಾರೆ, ಪಿಕಾಕ್ ಡಿಸೈನ್ ಮಾಡಿರೋದು. ಬ್ಯಾಕಲ್ಲಿ ಈ ತರ ಮಾಡ್ಸಿದ್ದೀನಿ, ಇದು ಕೂಡ ಚೆನ್ನಾಗಿದೆ. ನೋಡಿ, ಇದೊಂದು ಹ್ಯಾಂಡ್ ವರ್ಕು, ನಾನು ಮೊನ್ನೆ ತೋರಿಸ್ದೆ ಅನ್ಸುತ್ತೆ ನಿಮಗೆ. ಇದು ನನ್ನ ಹತ್ರನೇ ಇರುವಂತ ಬ್ಲೌಸ್ ಪೀಸಲ್ಲಿ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ, ಹ್ಯಾಂಡ್ ವರ್ಕ್ದು ಇದು. ನೋಡಿ ಈ ತರ.
ಆಯ್ತಾ?
ನೋಡಿ, ಇದೊಂದು ಡಿಸೈನು. ಸ್ಲೀವ್ಸಿಗೆ ಈ ತರ ಪಿಕಾಕ್ ಡಿಸೈನ್ ಮಾಡಿರೋದು, ಬ್ಯಾಕಲ್ಲಿ ಈ ತರ ಇದೆ. ನೋಡಿ, ಇದೊಂದು ಮ್ಯಾಂಗೋ ಡಿಸೈನು, ಇದಕ್ಕೆ ಈ ತರ ಪ್ಯಾಟ್ರನ್.
ಯಾವ
ಅಂದ್ರೆ ನೋಡಿ, ಇಲ್ಲಿ ಬಾರ್ಡರ್ ಅಲ್ಲಿ ಏನ್ ಬಂದಿದೆ ಅದೇ ಬುಟ್ಟನ ಇಲ್ಲಿ ಹಾಕಿರೋದು. ಆಮೇಲೆ ನೋಡಿ, ಇದೊಂದು ಡಿಸೈನು. ಸ್ಲೀವ್ಸ್ಗೆ ಈ ತರ ನೆಟ್ ಹಾಕಿ ವರ್ಕ್ ಮಾಡಿರೋದು. ನೋಡಿ, ಇದೊಂದು.
ನಡಿ ಹೋಗೋಣ.
ಕಾಣಿಸ್ತಾ ಇಲ್ಲ ಬಿಡಿ. ಇದೊಂದು ಡಿಸೈನು. ನೋಡಿ, ಇದೊಂದು ಡಿಸೈನು ಟೈಲರಿಗೆ ಮಾಡಿಕೊಟ್ಟಿದ್ವಿ. ಅವ್ರಿಗೆ ಸ್ಲೀವ್ಸ್ ಅಲ್ಲಿ ಈ ತರ ಎಡ್ಜಲ್ಲಿ ಬಾರ್ಡರ್ ಬೇಕು ಅಂದಿದ್ರು.
ಕಾಣ್ತಾ ಇದೆಯಲ್ಲ ಒಂಬತ್ತು
ಸೊ ಹಂಗಾಗಿ ಅವ್ರು ಸ್ಟಿಚ್ ಮಾಡಿ, ಸೈಡ್ ಸ್ಟಿಚ್ ಮಾಡ್ದೇನೆ ಕೊಟ್ಟಿದ್ರು. ಅದೊಂದು ರೆಡಿ ಮಾಡಿದ್ದೀನಿ.
ಎರಡು ಇಲ್ಲ, ಅದ್ರ ಹಿಡ್ದೆ ಇನ್ನೊಂದೈತಾ? ಈಗ ಹಾಕಿ ಆಗ್ತಾ ಇರುತ್ತಾನೆ ಇದು. ಇಲ್ಲಿ ಏಳಿದೆ ಈಗ. ಇಲ್ಲಿ ಐದಿದೆ. ಆರು, ಏಳು, ಎಂಟಿದೆ ನಿಮ್ಮ ಹತ್ರ.
ನೋಡಿ, ಇದೊಂದು ಹ್ಯಾಂಡ್ ವರ್ಕ್ ಡಿಸೈನ್ ಮಾಡಿಸಿದೀವಿ.
ಇದು ಎಂಟಿದೆ. ಮೂರ 11, 11, 12, 12 ಆಯ್ತು. 12 ಅಕ್ಕ, ಇನ್ನೊಂದಿದೆ.
ಫ್ರಂಟ್
3. ಹೊಸಾಗಿ ಹೇಳ್ಬೇಡದು ಮತ್ತೆ ಆಮೇಲೆ ಯಾರು ನಮ್ಗೆ ಆಮೇಲೆ ನಮಗೆ
ಇಲ್ಲಿ ನೋಡಿ, ಇದೊಂದು ಡಿಸೈನು ಸೇಮ್. ಇದು ಇದೇ ತರ ಬ್ಲೌಸಿಗೆ ಸೇಮ್ ಮಾಡ್ಕೊಟ್ಟಿದ್ದೆ ಲಾಸ್ಟ್ ಟೈಮು. ಅದೇ ತರ ಬ್ಲೌಸ್ ಪೀಸ್ ಮೇಲೆ ಮತ್ತೆ ಅದೇ ತರ ವರ್ಕ್ ಮಾಡಿಸ್ಕೊಂಡಿದ್ದಾರೆ. ಆಮೇಲೆ ಇದೊಂದು ಡಿಸೈನ್, ಸ್ಲೀವಿಗೆ ಈ ತರ ಪೀಕಾಕ್.
ಅದೇ ಬಿಸಿಲಿಗೆ
ನೋಡಿ ಫ್ರೆಂಡ್ಸ್, ನಾನು ಎಲ್ಲಿ ಕೊಡಲ್ಲ ಬಟ್ಟೆ ಅಂತ ಬೆಳಬೆಳಗ್ಗೆನೆ ಬಂದು ಕೂತವ್ರ ಅಂಗಡಿಗೆ, ತಲೆ ತಿಂತವ್ರೆ.
ತಲೆ ತಿಂತವ್ರೆ,
ಹೋಗಿ 1 ಅವರ್ ಬಿಟ್ಟು ಬನ್ನಿ ಅಂದ್ರೆ ಇಲ್ಲ ಇಲ್ಲ ಇವಾಗ್ಲೇ ಕೊಡಿ ಅಂತ ವೇಟ್ ಮಾಡ್ಕೊಂಡು ಇಲ್ಲೇ ಇದ್ದಾರೆ.
ದೊಡ್ಡ ಹಾಕಲ್ಲ ಅಂತವ್ರೆ.
ಇನ್ನ ಪಾಪ ಬೇರೆ ಕಸ್ಟಮರ್ದು ಬಟ್ಟೆ ಕೊಡೋದು ತುಂಬಾ ಇದೆ. ಲಕ್ಷ್ಮೀಪುರದವ್ರಂತೂ 3 ಡೇಸ್ ಇಂದ ಕಾಲ್ ಮಾಡ್ತಾ ಇದ್ದಾರೆ.
ಇದು ಮಾಡ್ದ
ಹಾ, ಆಯ್ತದು. 3 ಡೇಸ್ ಇಂದ ಕಾಲ್ ಮಾಡ್ತವ್ರೆ. ಅವರಿಗೆ ಇವಾಗ ಕಟ್ ಮಾಡ್ಕೊಟ್ಟಿದ್ದೀನಿ.
ನಂದು ಕವರ್ ಕರೋದಲ್ಲಿ ನಂತರ ಮೇಲೆ ಕತ್ತರು ಇಲ್ಲಿ ಐತಲ್ಲ.
ಅವರು ಒಂದು 8 ಬ್ಲೌಸ್ ಏನೋ ಇತ್ತು, ಅದರಲ್ಲಿ 4 ಆಗಿದೆ. ಇವಾಗ ಇವಳು ಒಂದು ಸ್ಟಿಚ್ ಮಾಡ್ತಾ ಇದ್ದಾಳೆ ಇವಾಗ ಪೋಟ್ಲಿ ಬಟ್ಟದ್ದು. ಇನ್ನೂ 4 ಬ್ಲೌಸ್ ಸ್ಟಿಚ್ ಮಾಡಬೇಕು. ಆಶಾ ಅವ್ರದ್ದು ನಾನೆಲ್ಲ ಓವರ್ಲಾಕ್ ಮಾಡೋಣ ಅನ್ಕೊಂಡೆ, ಟೈಮ್ ಇಲ್ಲ. ಎಲ್ಲ ಆಶಾ ಅವ್ರು ಮಾಡ್ತಾ ಇದ್ದಾರೆ ಇವಾಗ ಓವರ್ಲಾಕು.
ವಿಜಯ್, ಇಲ್ಲಿ ಇಟ್ಟು ಬಿಡ್ಲೇನ? ನಾಳೆ ಹೋಗ್ಬೇಕು.
ನೋಡಿ, ನೆನ್ನೆ ಈವ್ನಿಂಗ್ ಸ್ವಲ್ಪ ಕೆಲಸ ಇತ್ತು ಅಂತ ಹೊರಗಡೆ ಹೋಗಿದ್ದಕ್ಕೆ ಎಲ್ಲ ಕೆಲಸ ಪೆಂಡಿಂಗು.
ಇಲ್ಲಿ ಇಟ್ಟು ಬಿಡ್ಲೇನ ವಿಜಯ?
ಅಕ್ಕ
ನಾನು ಮಕ್ಳನ್ನೆಲ್ಲ ನಾಳೆ ಊರಿಗೆ ಕಳಿಸ್ಬೇಕು, ಅದಕ್ಕೋಸ್ಕರ ಮಕ್ಳಿಗೆ ಬಟ್ಟೆ ತರಬೇಕು ಅಂತ ಹೋಗಿದ್ವಿ ನಿನ್ನೆ. ಸೊ ಹಂಗಾಗಿ ಎಲ್ಲ ಪೆಂಡಿಂಗ್ ಪೆಂಡಿಂಗ್ ಉಳ್ಕೊಂಡಿದೆ ಕೆಲಸ.
ಅಲ್ಲ, 5 ರೂಪಾಯಿ ತಗೋಬೇಕು.
ಅದಕ್ಕೆ ಇವಾಗೆಲ್ಲ ಆಶಾ ಅವರು ಅವ್ರದ್ದು ಓವರ್ಲಾಕ್ ಮಾಡ್ಕೊಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ಬಂದು ತಲೆ ತಿಂತಾ ಇದ್ದಾರೆ, ಕೊಡಿ ನಾನು ತಗೊಂಡೋಗ್ಬೇಕು, ಕೊಡಿ ನಾನು ತಗೊಂಡೋಗ್ಬೇಕು ಅಂತ. ಸೊ ಹಂಗಾಗಿ ಓವರ್ಲಾಕ್ ಎಲ್ಲ ಮಾಡಿ ಅವರೇ ಸ್ಟೋನ್ ಹಾಕೊಂಡು ಅವರೇ ತಗೊಂಡೋಗ್ತಾ ಇದ್ದಾರೆ.
ಚಂದಾಗಿತ್ತು ನೋಡಿ.
ನೋಡಿ, ಇದೊಂದು ಲಕ್ಷ್ಮೀಪುರ ಕಸ್ಟಮರ್ ಅನ್ನಲ್ಲ ಅವ್ರದ್ದು. ಆಕ್ಚುಲಿ 2 ವರ್ಕ್ ಬ್ಲೌಸ್ ಇತ್ತು, ವರ್ಕ್ ಬ್ಲೌಸ್ ಕಂಪ್ಲೀಟ್ ಆಗಿದೆ. ನೋಡಿ, ಇದೊಂದು
ಲೈಟ್ ಕೊಡಕ್ಕ.
ಅನು ಅಕ್ಕ,
ಇದೊಂದು ಅದ್ ಮಾಡ್ಕೊಡು.
ಅದನ್ನ ಸ್ಟಿಚ್ ಮಾಡ್ಕೊಡ್ಲೇಬೇಕಾ ವಿದ್ಯಾ ಅವರೇ?
ಹಾ, ಬೇಕು.
ಇದು ಒಂದು ಮದುವೆ ಬ್ಲೌಸು. ಈ ಥರ ಬ್ಲೌಸಸ್ಸು ತುಂಬ ಸ್ಟಿಚ್ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನೆಲ್ಲ ತೋರಿಸ್ತೀನಿ. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? Thank you.